ಇನ್ನು ಬಿಗ್ ಬಾಸ್ ಅನ್ನುವಂಥದ್ದು ಏನು ಸರ್ವೈವಲ್ ಆಗೋದಕ್ಕೆ ಯಾವ ವಿಚಾರಗಳು ತುಂಬ ಇಂಪಾರ್ಟೆಂಟ್ ಆಗತ್ತೆ ಜಾನ್ವಿ? ತುಂಬ ಜನ ಒಂದು ಅನಲೈಸೇಷನ್ ಮಾಡ್ತಾರೆ, ಸ್ಟ್ರಾಟಜೀಸ್ ವರ್ಕ್ ಆಗತ್ತೆ. ಇನ್ನು ಕೆಲವ್ರು ಹೇಳ್ತಾರೆ ಕಾಮಿಡಿ ವರ್ಕ್ ಆಗತ್ತೆ, ಇನ್ನು ಕೆಲವ್ರು ಹೇಳ್ತಾರೆ ಇಲ್ಲ ಟಾಸ್ಕ್ಗಳಲ್ಲಿ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇನ್ನು ಕೆಲವ್ರು ಏನೋ ಆಟನೇ ಆಡ್ತಿರಲ್ಲ, ಬಟ್ ಆದರೂ ಕೂಡ ಒಂದಷ್ಟು ಲಾಂಗ್ ಇದರಲ್ಲಿ ಇರ್ತಾರೆ.
ಹ್ಮ್
ಸೊ ಬಿಗ್ ಬಾಸ್ ಅಲ್ಲಿ ಸರ್ವೈವ್ ಆಗಬೇಕು ಅಂತ ಅಂದರೆ ಏನು ಮುಖ್ಯ ಆಗುತ್ತೆ? ಕೆಲವೊಂದು ಅನ್ಎಕ್ಸ್ಪೆಕ್ಟೆಡ್, ಈಗ ನಾವು ಜಾನ್ವಿ ಅವ್ರು ಬರ್ತಾರೆ ಅಂತ ನೆವರ್ ಎಕ್ಸ್ಪೆಕ್ಟೆಡ್, ಅದು it was totally unexpected ಒಂಥರ.
ಹ್ಮ್ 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 ಓಕೆ.
ಜಾನ್ವಿನಾ ಅಂದ ತಕ್ಷಣ ನಮಗೆ ಒಂದು ಕ್ವಶನ್ ಮಾರ್ಕ್, ಏ ಇಲ್ಲ ಜಾನ್ವಿ ಅವ್ರನ್ನೇನೋ ಸೀಕ್ರೆಟ್ ರೂಮಲ್ಲಿ ಇಡ್ಬೋದು, ಏನೋ ಸ್ಟ್ರಾಟಜಿ ಇರ್ಬೋದು ಅನ್ನೋ ಥರನೇ ನಾವು ಅನ್ಕೊಳ್ತಿದ್ವಿ.
ಹ್ಮ್ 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 ಓಕೆ. ಹ್ಮ್
ಹೆಂಗೆ ಸರ್ವೈವಲ್ ಹೆಂಗೆ ಮತ್ತೆ ಇದು ಅಂತ ಅನ್ನೋದು ನಮ್ಮ ಪ್ರಶ್ನೆ.
ಹೌದು. ಸೊ ನಿಮ್ಮ ಪ್ರಕಾರ ನಾನು ಎಲ್ಲ ಮಾಡಿದ್ರು ಏನಕ್ಕೆ ಆಚೆ ಬಂದೆ ಅಂತ.
ಎಲ್ಲ ಮಾಡಿದ್ರು ಯಾಕೆ ಆಚೆ ಬಂದ್ರಿ?
ಸೊ ನನಗೂ ಅದಾಯಿತು ಬಂದಾಗ.
ಯಾ
I think ಇದೆಲ್ಲನೂ ವರ್ಕ್ ಆಗುತ್ತೆ.
ಎಸ್
ಮೋಸ್ಟ್ಲಿ ನಾನು ಇದೆಲ್ಲ ಮಾಡಿದ್ದೀನಿ, ಬಟ್ ನನ್ನ ಲಕ್ ಇರಲಿಲ್ಲ ಅನಿಸುತ್ತೆ, ನನ್ನ ಲಕ್ ಕೈ ಹಿಡ್ದಿಲ್ಲ ಅನಿಸುತ್ತೆ ಎಲ್ಲ ಮಾಡಿದ್ರು. ಸೊ ನನ್ನ ವಿಚಾರದಲ್ಲಿ ಲಕ್ ಕೈ ಕೊಟ್ಟಿರ್ಬೋದು. ಸೊ ನನ್ನ ಪ್ರಕಾರ ನೀವು ಹೇಳ್ದಂಗೆ ಗೇಮ್ ಆಡಬೇಕು, ಸ್ಟ್ರಾಟರ್ಜಿ ಮಾಡಬೇಕು, ಕಾಮಿಡಿ ಮಾಡಬೇಕು, ಲೈವ್ಲಿ ಆಗಿರಬೇಕು, ಆಮೇಲೆ ಫ್ಯಾನ್ ಫಾಲೋಯಿಂಗು, ವೋಟ್ಸು ಮತ್ತು ಲಕ್ಕು, ಹಣೆ ಬರ ಎಲ್ಲ ವರ್ಕ್ ಆಗತ್ತೆ.
ಯಾ ಯಾ ಹಣೆ ಬರ. ಹೌದು.
ಸೊ ಗಿಲ್ಲಿ ಬರೀ ಕಾಮಿಡಿನೇ ಮಾಡ್ತಾ ಇದ್ದಾನೆ ಹೆಂಗೆ ಅಂತ ನೀವು ಅನ್ಕೋಬೋದಾ? ಕಾಮಿಡಿಲಿ ಅವ್ನು ಎಷ್ಟು ಸ್ಟ್ರಾಟರ್ಜಿ ಅಂದರೆ ಬರೀ ಕಾಮಿಡಿ ಮಾಡ್ತಾ ಇದ್ದಾನ ಇಲ್ಲ, ಕಾಮಿಡಿ ಜೊತೆಗೆ ಅವ್ರೇನು ಅನ್ನೋದನ್ನ ಅವ್ನ ವೇನಲ್ಲಿ ಅವ್ನು ಹೇಳ್ತಾ ಇದ್ದಾನೆ, ಆಕ್ಟಿವ್ ಆಗಿದ್ದಾನೆ, ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ದಾನೆ, ಅನಲೈಸ್ ಮಾಡ್ತಾ ಇದ್ದಾನೆ, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತಾನೆ, ಎಲ್ಲ ಕಡೆ ಮಾತಾಡ್ತಾ ಇದ್ದಾನೆ, ಎಲ್ಲಿ ಅನ್ನೋದಕ್ಕಿಂತ ಹಾಗೆ.
ಹ್ಮ್
ಸೊ ಪ್ರತಿಯೊಂದನ್ನು ಕೂಡ ವರ್ಕ್ ಆಗುತ್ತೆ ಅಲ್ಲಿ. ಜೊತೆಗೆ ವೋಟಿಂಗು, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಪರ ಇರುವಂಥ ಜನ, ಸೊ ಎಲ್ಲನೂ ಅಬ್ಸರ್ವ್ ಮಾಡ್ತಾರೆ. ಒಂದು ಟೀಮ್ ಅಂತ ಇದ್ದಾಗ ಅವ್ರಿಗೂ ಅಷ್ಟೇ ಒಂದು PR team ಅಂತ ಇರುತ್ತೆ.
ಎಸ್ ಹ್ಮ್
ಸೋಷಿಯಲ್ ಮೀಡಿಯಾದಲ್ಲಿ ಯಾರ ಪರ ಏನು ಬರ್ತಾ ಇದೆ, ಯಾರ ಪರ ಹವಾ ಇದೆ, ಎಲ್ಲನೂ ನೋಡ್ತಾರೆ. ಸೊ ಪ್ರತಿಯೊಂದು ಬೇಕು ಆಟಕ್ಕೆ. ಎಲ್ಲ ಒಂದು ಇದಾದ್ರೂ ನಾವು ಡಲ್ಲಾಗಿ ಕಾಣಿಸ್ತೀವಿ.
ಓಕೆ, ನಾವು ಪ್ರತಿ ಸೀಸನ್ ಬಿಗ್ ಬಾಸ್ ಮನೆ ಅಂದ್ರೆ ಬಿಗ್ ಬಾಸ್ ನೋಡಿದಾಗ ಕೆಲವೊಂದು ಅಂದ್ರೆ ಪ್ರತಿ ಸೀಸನಲ್ಲೂ ಇದಿರುತ್ತೆ.
ಹ್ಮ್ ಹ್ಮ್
ಹೆಂಗೆ ಅಂದ್ರೆ ಒಂದಷ್ಟು ಕಾಂಟ್ರವರ್ಸಿಗಳು ಪೀಪಲ್ ಇರ್ತಾರೆ, ಲವ್ ಆಗೇ ಆಗತ್ತೆ, ಜೊತೆಗೆ ಜಗಳ ಅಂತೂ ಪಕ್ಕ ಆಗತ್ತೆ.
ಹ್ಮ್
ಯಾಕೆ ಪ್ರತಿ ಸೀಸನಲ್ಲೂ ಬಿಗ್ ಬಾಸ್ ಅಂದ ತಕ್ಷಣ ಕೆಲವರ ಕಲ್ಪನೆ ಹೆಂಗೆ ಅಂದ್ರೆ, ಓ ಇವರಿಬ್ರು ಏನೋ ಮಾತಾಡ್ತಾವ್ರೆ, ಇವ್ರದ್ದು ಲವ್, ಇವ್ರದ್ದು ಇವರಿಬ್ರು ಜಗಳ, ಓ ಇವ್ರದ್ದು ಕಾಂಟ್ರವರ್ಸಿ, ಈ ಥರ ಫಿಕ್ಸ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಮಗನ್ಸೋದು ಬಿಗ್ ಬಾಸ್ ಅನ್ನುವಂಥದ್ದು ಎಲ್ಲೋ ಒಂದ್ ಕಡೆ ಸ್ಕ್ರಿಪ್ಟೆಡ್ ಆಗಿ ನಡೆಯತ್ತಾ, ಒಳಗಡೆ ಅವ್ರಿಗೆ ಏನಾದ್ರು ಹೇಳ್ಕೊಡ್ತಿರ್ತಾರ, ಈ ಥರದ್ದೆಲ್ಲ ಜನಗಳಿಗೆ ಒಂದು ಸ್ಟಾರ್ಟ್ ಆಗತ್ತೆ, ಅನಲೈಸ್ ಮಾಡಕ್ ಶುರು ಮಾಡ್ತಾರೆ.
ಹ್ಮ್ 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 ಇಲ್ಲ, ಸ್ಕ್ರಿಪ್ಟೆಡ್ ಅಂತೂ ಖಂಡಿತ ಅಲ್ಲ.
ಏನ್ ಹೇಳ್ತೀರಾ ಜಾನ್ವಿ? ಹ್ಮ್
ಹೌದು, ಏನು ಗೊತ್ತಾ, ಈಗ ಒಂದು ಇಡೀ ಟೀಮು ಜನರ ಒಂದು ಮೈಂಡ್ಸೆಟ್ ಏನು ಅದನ್ನೆಲ್ಲ ಒಂದು ಅಂದರೆ ಸೈಕಾಲಜಿಕಲಿ ಇದು ಇದಲ್ವಾ. ಈಗ ನಮಗೂ ಅಷ್ಟೇ ಕಂಡೋರ್ ಮೇಲೆ ಏನಾಗ್ತಾ ಇದೆ ಅನ್ನೋದು ಭಾಳ ಇಂಟ್ರೆಸ್ಟು.
ಹ್ಮ್
ಅಲ್ಲೇನಾದ್ರು ಜಗಳ ಆದರೆ ನಮ್ಗೊಂಥರ ಅದು ಸ್ಯಾಡಿಸ್ಟಿಕ್ ಫೀಲೋ ಏನೋ ಒಂಥರ ಒಳಗಡೆ ಖುಷಿ, ಅವ್ರ ಜಗಳ ಆಗ್ತಾ ಇದ್ರೆ ಏನೋ ನೋಡೋಕೆ ಖುಷಿ.
ಟ್ರೂ, ವೆರಿ ಟ್ರೂ ಅಲ್ವಾ?
ಸೊ ಹಾಗೆ ಇದೆಲ್ಲದ್ರ ಮೇಲೂ ಟೀಮ್ ವರ್ಕ್ ಮಾಡುತ್ತೆ. ಸೊ ಜಗಳ ಆಗ್ತಾ ಇದ್ರೆ ಸುಮ್ಮನೆ ಬೈತಾ ಇರ್ತಾರೆ, ಬಟ್ ಅದನ್ನೇ ನೋಡೋದು. ಎಷ್ಟು ಜನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಅಯ್ಯೋ ಎಲ್ಲ ಸೈಲೆಂಟ್ ಆಗಿದೆ ಮನೆ, ನೋಡೋಕ್ಕೆ ಬೋರು, ಯಾವಾಗ ಜಗಳ ಆಗುತ್ತಪ್ಪ ಮನೇಲಿ ಅಂತ ಅನ್ನೋರು ಅವರೇ. ಸೊ ಇದ್ರ ಮೇಲೆ ಟೀಮ್ ವರ್ಕ್ ಮಾಡುತ್ತೆ.
ಓ ಹ್ಮ್ ಹಾ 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 ಹಾ
ಸೊ ಏನು ಹಾಕಿದ್ರೆ, ಮಸಾಲ ಹಾಕಿದ್ರೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ. ಸೊ ಆ ಒಂದು ಆ್ಯಂಗಲಲ್ಲಿ ಅವರು ಕಂಟೆಸ್ಟೆಂಟ್ಸ್ನ ಚೂಸ್ ಮಾಡುವಾಗ ಇವರೇನು, ಇವ್ರ ಸ್ಟ್ರೆಂತ್ ಏನು, ಇವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಸೊ ಅದನ್ನಂತೂ ಅವ್ರು ಅಬ್ಸರ್ವ್ ಮಾಡಿರ್ತಾರೆ. ಅಥವಾ ಒಂದು ಟೀಮ್ ಅಂತ ಇರುತ್ತೆ ನೋಡಿ, ಇವ್ರು ಹಿಂಗೆ ಸೆಟ್ಟಲ್ಲಿ ನಾವೇನೋ ಒಂದು ಮಾಡಿರ್ತೀವಿ, ಸೊ ಇವಳು ಬಿಗ್ ಬಾಸಿಗೆ ಇದಾಗ್ತಾಳ ಆ ಥರ, ಅಂದರೆ ಇವಳು ಸ್ಪಾಂಟೇನಿಯಸ್ ಆಗಿದ್ದಾಳ ಇವಳು, ಅಥವಾ ಹಿ ಆರ್ she, ಆ ಥರ ವರ್ಕ್ ಮಾಡಿ ಅಂಥ ಒಂದು ಕಂಟೆಸ್ಟೆಂಟ್ಸ್ನ ಹಾಕಿರ್ತಾರೆ ಒಳಗಡೆ. ಓ, ಇವ್ರು ಜೋರಿದ್ದಾರೆ, ಇವ್ರು ಆರೋಗೆಂಟ್ ಇದ್ದಾರೆ, ಅಥವಾ ಇವ್ರು ತುಂಬ ಇನ್ನೋಸೆಂಟ್ ಇದ್ದಾರೆ, ಎಲ್ಲ ಥರದ್ದು ಇವಾಗ ಕನೆಕ್ಟ್ ಆಗಬೇಕಲ್ಲ ಜನ, ಏ ಇವ್ಳು ನಂತರ ಅದು ಇವ್ಳು ನಂತರ ಅಂತ ಅನ್ನಿಸ್ಬೇಕು.
ಹ್ಮ್ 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 ಹ್ಮ್
ಸೊ ಅದ್ರ ಆಧಾರದ ಮೇಲೆ ಕಂಟೆಸ್ಟೆಂಟ್ಸ್ನ ಸೆಲೆಕ್ಟ್ ಮಾಡಿರ್ತಾರೆ.
ಹ್ಮ್
ಬಟ್ ಸಮ್ಟೈಮ್ಸ್ ಅವರ ಇದು ಫೇಲ್ ಕೂಡ ಆಗ್ಬೋದು. ನಾವು ಹಿಂಗೆ ಅನ್ಕೊಂಡು ಕಳ್ಸಿದ್ವಿ ಹಿಂಗೆ, ಅಯ್ಯೋ ಇವ್ರು ತುಂಬ ಇನ್ನೋಸೆಂಟ್ ಅಂತ ಕಳ್ಸಿದ್ರೆ ಹಿಂಗೆ, ಆ ಥರದ್ದು ಫೇಲು ಆಗಿರ್ಬೋದು. ಅದಾದಮೇಲೆ ಅದಕ್ಕೆ ಏನು ಸ್ಟ್ರಾಟಜಿ ಮಾಡಬೇಕು, ಬೇರೆ ಏನು ಆ್ಯಡ್ ಆನ್ ಮಾಡಬೇಕು ಅನ್ನೋದನ್ನು ಟೀಮ್ ವರ್ಕ್ ಮಾಡುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಒಳಗಡೆ ಏನು ನಮ್ಮ ರಿಯಾಕ್ಷನ್ ಯಾವುದು ಹೇಗೆ ಬರುತ್ತೆ, ನಾವು ಹೆಂಗೆ ಆಡ್ತೀವಿ, ಯಾವಾಗ ಜಗಳ ಆಗುತ್ತೆ, ಏನು ಅದು ಯಾವುದು ಅವ್ರ ಕೈಲಿರಲ್ಲ. ಎಲ್ಲ ನಾವು ಅಲ್ಲಿ ಹೆಂಗೆ ಬಿಹೇವ್ ಮಾಡ್ತೀವಿ ಅದೇ. ಎಲ್ಲೋ ಒಂದು ಕಡೆ ಓಕೆ ಬೋರ್ ಹಾಕಿ ಹೋಗ್ತಾ ಇದ್ದಾರೆ ಇವರೆಲ್ಲ, ಒಂಥರ ಏನೋ ಮನೆ ಶಾಂತಿ ನಿವಾಸ ಆಗೋಗಿದೆ, ಜೇನ್ಗೂಡ್ ಥರ ಹೋಗ್ತಾ ಇದ್ದಾರೆ ಅಂತ ಬಿಗ್ ಬಾಸ್ ನಾಮಿನೇಷನ್ ಪ್ರಕ್ರಿಯೆ ಅದು ಎಲ್ಲ ಎದೆದ್ರುಗಡೆನೆ ಹಂಗೆ ಇಡ್ತಾರೆ.
ಹ್ಮ್ ಶುರು ಆಗ್ತದೆ ಅಲ್ವಾ?
ಅವಾಗ ಬೋರ್ ಆಗ್ತಾ ಇದೆ ಅಂದಾಗ ಅವಾಗ ಏನಾಗುತ್ತೆ, ಎದೆದ್ರುಗಡೆ ನಾಮಿನೇಷನ್ ಆಗ್ಬಿಟ್ರೆ ಅಪ್ಪ ಇಡೀ ಮನೆಯವರೆಲ್ಲ ಎಗರಾಡೋದಕ್ಕೆ ಶುರು ಮಾಡ್ತಾರೆ.
ನಿಜ ನಿಜ. ಹ್ಮ್ ಹ್ಮ್ ಹೌದು.
ನೀವು ಒಂದು ಗಮನಿಸಿರ್ಬೋದು, ನಮ್ಮ ಸೀಸನಲ್ಲೇ ಮುಖ ಅಂದರೆ ಎದುರುಗಡೆನೆ ನಾಮಿನೇಷನ್ ಮಾಡಿಸ್ತಾ ಇದ್ದಾರೆ, ಎಲ್ಲ ಕನ್ಫೆಷನ್ ರೂಮಲ್ಲಿ ಮಾಡಿಸ್ತಾ ಇದ್ರು.
ಹ್ಮ್ ಹೌದೌದು ಹೌದು. ಮಾಡಿಸ್ತಾ ಇದ್ರು, ಹೌದು.
ಇಲ್ಲ ಅಲ್ಲಲ್ಲೇ ಜಗಳಗಳಾಗ್ಲಿ ಅಂತ, ಮತ್ತೆ ಯಾರೇನು ಎಲ್ಲ ತುಂಬ ಚೆನ್ನಾಗಿ ಕಂಫರ್ಟ್ ಝೋನ್ ಇದ್ದಾಗ ಅವ್ರುಗಳು ಅವ್ರನ್ನೇ ನಾಮಿನೇಟ್ ಮಾಡಿದಾರೆ ಅಂತ ಗೊತ್ತಾದಾಗ ಎಲ್ಲೋ ಏ ನನ್ನ ಜೊತೆನೇ ನನ್ನೇ ನಾಮಿನೇಟ್ ಮಾಡಿದೆ ಹಂಗೆ ಬರುತ್ತಲ್ವ ಜಗಳ.
ಆಗುತ್ತೆ. ಎಸ್, ನಿಜ.
ಸೊ ಅಲ್ಲಿ ಅವರು ಪ್ರತಿಯೊಂದು ಕೂಡ ನಮ್ಮನ್ನ ಮೆಂಟಲಿ ಫಿಸಿಕಲಿ ಡ್ರೈನ್ ಮಾಡೋಕ್ಕೆ ನೋಡ್ತಾ ಇರ್ತಾರೆ. ಊಟ ನೋಡಿ ನಮಗೆ ತುಂಬ ಕಮ್ಮಿ, ಊಟ ಕಮ್ಮಿ ಆದಾಗ ನಾವು ಟ್ರಿಗರ್ ಆಗ್ತೀವಿ.
ಹ್ಮ್ ಆಗ್ತೀವಿ, ನಿಜ ನಿಜ.
ಸೊ ಅಲ್ಲಿ ಬಾತ್ರೂಮ್ ಎರಡು ಇರುತ್ತೆ, ಒಂದರಲ್ಲೇ ಬಿಸಿನೀರು ಬರುತ್ತೆ, ಅದಕ್ಕೋಸ್ಕರ ನಾವು ಕಾಯ್ಕೊಂಡು ನಿಂತ್ಕೋತೀವಿ. ಅದು ಇರಿಟೇಷನ್. ಒಂದು ಸ್ನಾನಕ್ಕೂ ನಾವು ಅವರ್ಗಟ್ಲೆ ಕಾಯ್ಬೇಕಲ್ಲ ನೆಕ್ಸ್ಟ್ ಅಂತ ಹೇಳೋದು ಅಂದರೆ ಒಂಥರ ಟವಲ್ ಹಾಕ್ತೀವಲ್ಲ ಬಸ್ಸಲ್ಲಿ ವಿಂಡೋ ಸೈಡ್ ಸೀಟ್ಗೆ, ಆ ಥರ.
<laughs>
ಸೊ ಅಂದರೆ ಎಲ್ಲದರಲ್ಲೂ ನಮ್ಗೆ ಇರಿಟೇಷನ್ ಮಾಡ್ತಾ ಇರ್ತಾರೆ ಬಿಗ್ ಬಾಸ್. ನಮ್ಗೆ ಅದು ಒಂದ್ಸಲ ಅದು ಹೈ ಪೀಕಿಗೆ ಹೋದಾಗ ನಾವು ರಿಯಾಕ್ಟ್ ಮಾಡ್ತೀವಿ. ಸೊ ಯಾವುದು ಸ್ಕ್ರಿಪ್ಟೆಡ್ ಅಲ್ಲ, ಬಟ್ ಅದು ಅವ್ರಿಗೆ ಯಾವ ರೀತಿ ಮಸಾಲ ಬೇಕೋ ಅದಕ್ಕೆ ಬೇಕಾದಂತಹ ಕಂಟೆಸ್ಟೆಂಟ್ಸು ಸಿಚುವೇಶನ್ನ ಫಿಸಿಕಲಿ ಮೆಂಟಲಿ ಅವರು ಕೊಡ್ತಾರೆ.
ಓಕೆ ಓಕೆ.
ಅದಕ್ಕೆ ನಾವು ಹೆಂಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದು ಅದೆಲ್ಲ ನ್ಯಾಚುರಲ್.
ಇನ್ನೂ ಒಂದು ವಿಚಾರ, TRP, ಈ ಪರ್ಸನ್ ಮೇಲೆ TRP ಹೋಗ್ತಾ ಇದೆ, ಶೋಗೆ ಒಂದೊಳ್ಳೆ TRP ಬರ್ತಾ ಇದೆ ಅಂದಾಗ ಅಲ್ಲಿ ಪೇಮೆಂಟ್ನ ಜಾಸ್ತಿ ಮಾಡ್ತಾರಂತೆ ಅಂತ ಕೇಳ್ಪಟ್ಟೆ ನಾನು.
ಹ್ಞೂ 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 ಇಲ್ಲ, ಈ ವಿಚಾರದಲ್ಲಂತೂ ₹1 ಬಿಚ್ಚಲ್ಲ.
ನಿಜ ಇದು? <laughs> ₹1 ವೆಚ್ಚ. ಓಕೆ. ಹಾ, ನಾನು ಅದೇನಾ ಫಿಕ್ಸ್?
ಸ್ಟಾರ್ಟಿಂಗ್ ಏನಿರುತ್ತೋ ಅದೇ ಫಿಕ್ಸ್.
ಸೊ ಅಲ್ಲಿಗೆ TRP ನಿಮ್ಮಿಂದ TRP ಬಂದು, ಹೌದಾ?
ಒಂದು 50 ಪೈಸೆನೂ ಜಾಸ್ತಿ ಮಾಡಲ್ಲ. ಎಸ್, ಅದರಲ್ಲೆಲ್ಲ ಇಲ್ಲ.
ಓಕೆ.
ಯಾಕಂದರೆ ಫಸ್ಟ್ ನಾವು ಅಗ್ರಿಮೆಂಟ್ ಎಲ್ಲ ಮಾಡಿರ್ತೀವಿ, ನಮ್ದೇನಿದೆ ಪೇಮೆಂಟು ಅದೆಲ್ಲ ಫುಲ್ ಸೈನ್ ಮಾಡೇ ಹೋಗಿರ್ತೀವಿ.
ಹಾ, ಓಕೆ. ಹ್ಮ್ ಹ್ಮ್
ತುಂಬ ಪೇಮೆಂಟ್ ತೊಗೊಂಡವರು ಆಟ ಆಡ್ದಲೇರು ಇರ್ತಾರೆ, ಕಡಿಮೆ ಪೇಮೆಂಟ್ ತೊಗೊಂಡು ಒಳಗಡೆ ಹೋಗಿ ಕ್ಲಿಕ್ಕಾಗಿ ಆಟ ಆಡೋರು ಇರ್ತಾರೆ.
ಹ್ಮ್ ಹ್ಮ್
ಸೊ ನೀವು ಪೇಮೆಂಟ್ ಇಷ್ಟು ತೊಗೊಂಡಿದ್ದೀರಾ, ನೀವು ಆಟ ಆಡಿಲ್ಲ ಅಂತ ಏನು ಕಮ್ಮಿ ಕೊಡಲ್ಲ, ಏನು ಫಿಕ್ಸ್ ಆಗಿರುತ್ತೋ ಅಷ್ಟೇ.
ಹೌದು.
ಅನ್ಎಕ್ಸ್ಪೆಕ್ಟೆಡ್ ಆಗಿ ತುಂಬ ಚೆನ್ನಾಗಿ ಆಟ ಆಡಿದ್ರು ಒಂದು 50 ಪೈಸೆನೂ ಎಕ್ಸ್ಟ್ರಾ ಕೊಡ್ತೀವಪ್ಪ, ನೀನು ಚೆನ್ನಾಗಿ ಆಡಿದೀಯ ಅಂತ ಏನು ಕೊಡಲ್ಲ.
ಹ್ಮ್
ತುಂಬ ಚೆನ್ನಾಗಿ ಆಡಿದ್ರೆ ಅವ್ರು ಗೆದ್ಕೊಂಡ್ ಬರ್ತಾರಲ್ಲ, ಅದೇ ಅವರಿಗೆ ಪ್ಲಸ್ ಆಗುತ್ತೆ.
ಹ್ಮ್ ಓಕೆ.
ಸೊ ಅದರಲ್ಲಿ ಏನು ಅಗ್ರಿಮೆಂಟಲ್ಲಿ ಏನಿರುತ್ತೋ ಅಷ್ಟೆ.
ಅಲ್ಲಿಗೆ ಜಾನ್ವಿ ಅವರಿಗೆ ಒಳ್ಳೆ ಪೇಮೆಂಟ್ ಸಿಕ್ತಾ ಬಿಗ್ ಬಾಸ್ ಇಂದ?
ಪರವಾಗಿಲ್ಲ, ಓಕೆ.
ಓಕೆ ಓಕೆ, ಅಷ್ಟೇ ನಾರ್ಮಲ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈಗ ನಟಿಯಾಗಿ ತಗೊಳ್ಳೋ ಪೇಮೆಂಟ್ಗಿಂತ ಹೊರಗಡೆ ಅಂದ್ರೆ ಈ ತರ ಡಿಮ್ಯಾಂಡಲ್ಲಿರುವಂತಹ ಪೇಮೆಂಟ್ಗಿಂತ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಅಲ್ಲಿ ಪೇಮೆಂಟ್ ಏನಾದರೂ ಹೆಚ್ಚು ಜಾಸ್ತಿ ಆಯ್ತಾ, ಕಡಿಮೆ ಆಯ್ತಾ, ಹಂಗೆ ಹೆಂಗೆ ಕೇಳ್ತಾ ಇದ್ದೀನಿ.
ಹ್ಞೂ ಓಕೆ, ಒಂದು ಸ್ವಲ್ಪ ಬಾರ್ಗೇನ್ ಎಲ್ಲ ಮಾಡಿದ್ರು.
ಹಾಂ, ನನಗೆ ಸೀರಿಯಸ್ಲಿ ಬಾರ್ಗೇನ್ ಮಾಡ್ತಾರ ಜಾನ್ವಿ ಅವರು?
ಇಲ್ಲ, ಅದು ಇದ್ದೇ ಇರುತ್ತಲ್ವ. ಈಗ ನಾವು ಎಷ್ಟೋ ಕೇಳ್ತೀವಿ, ಹಾಂ ತಗೊಳ್ಳಿ ಅಂತ ಯಾರೂ ಕೊಡಲ್ಲ ಅಲ್ಲ.
ಹಾಂ, ಹೌದಾ? ಯಾರು ಕೊಡಲ್ಲ, ನಿಜ.
ಎಲ್ಲ ಒಂದು HR team ಎಲ್ಲ ಇದ್ದೇ ಇರುತ್ತೆ, ಕಮರ್ಷಿಯಲ್ ಟೀಮು.
ಓಕೆ,
ಸೊ ನಾವು ಒಂದಷ್ಟು ಕೇಳ್ತೀವಿ, ಅವರೊಂದಷ್ಟು, ಗೊತ್ತಲ್ಲ, ಒಂದು ಯಾವುದೇ ಒಂದು ಸಂಸ್ಥೆ ಇರ್ಬೋದು, ಬಾರ್ಗೇನ್ ಮಾಡೇ ಮಾಡ್ತಾರೆ.
ಇಲ್ಲಿ ಬರ್ರಿ ಹಿಂಗೆ ಹಿಂಗೆ ಅಂತ. ಓಕೆ.
ಯಾಕಂದರೆ ಎಲ್ಲಾರು ಹೋದ್ಮೇಲೆ ನಿಮಗೆ ರೀಚ್ ಸಿಗುತ್ತೆ, ಆ ಥರದ್ದೆಲ್ಲ ಅವರು ಮನವರಿಕೆ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಓಕೆ
ಓಕೆ, ನಮಗಿದು ವರ್ತ್ ಅಂತ ಅನಿಸ್ದಾಗ ನಾವು ಒಪ್ಕೊತೀವಿ.
ಓಕೆ.
ನನಗೆ ಓಕೆ, not bad.
ಹಾಂ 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 ಓಕೆ. ನಾನು ರೀಸೆಂಟಾಗಿ ಜಗದೀಶ್ ಅವ್ರದ್ದು ಇಂಟರ್ವ್ಯೂ ಮಾಡಿದೆ. ಅವ್ರು ಹೇಳ್ತಾ ಇದ್ರು, ಮೇಡಮ್ ಈ ಸಲ TRP ಕಡಿಮೆ ಇದೆ, ನಮ್ದೆಲ್ಲ ಸೀಸನ್ ಹೆಂಗಿತ್ತು ಮೇಡಮ್, ನಾವೆಲ್ಲ ಸಕ್ಕದಾಗಿ ಮಾತಾಡ್ತಿದ್ವಿ, ಸಕ್ಕದಾಗಿ ಇದು ಮಾಡ್ತಿದ್ವಿ ಮೇಡಮ್ ನಾವು, ಈ ಸಲ ನೋಡಿ ಆ ಸೀಸನಲ್ಲಿ TRP ಕಡಿಮೆ ಇದೆ ಅಂತಾನೆ ನಮ್ಮನ್ನ ಹಾಕಿದಾರಲ್ಲ, ಹಳೆ ಕಂಟೆಸ್ಟೆಂಟ್ಗಳನ್ನ ಹಾಕಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಏನ್ ಹೇಳ್ತೀರಾ ನೀವು ಈ ಸೀಸನ್ ಕಂಟೆಸ್ಟೆಂಟ್ ಆಗಿ?
ಇಲ್ಲ, ಆ್ಯಕ್ಚುಲಿ ಅವ್ರು ಜಗದೀಶ್ ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಹೈಯೆಸ್ಟ್ TRP ನಮ್ಮದು ಎಲ್ಲ ಸೀಸನ್ಗಿಂತನೂ ಜಾಸ್ತಿ 14.2 ಬಂತು ನೋಡಿ ಲಾಸ್ಟು.
ಹ್ಮ್ ಹ್ಮ್
ಅದೇ ನಾನು ಎಲಿಮಿನೇಷನ್ ಅದ 14.2 ಇದುವರೆಗೂ ದಾಖಲೆ ಅದು ಬಿಗ್ ಬಾಸ್ದು. ಮೋಸ್ಟ್ಲಿ ಜಗದೀಶ್ ಅವ್ರಿಗೆ ಗೊತ್ತಾಗಿಲ್ಲ.
ಹ್ಮ್
ಫಸ್ಟ್ 2 ವೀಕ್ಸ್ ಏನೋ ಸ್ವಲ್ಪ 7.8 ಹಾಗೇನೋ ಇತ್ತಂತೆ ನನ್ನ ಫ್ರೆಂಡ್ಸ್ ಹೇಳಿದ್ದು.
ಹೌದು.
ನಮ್ಮದು ಗೆಜ್ಜೆ ಎಲ್ಲ ಸೌಂಡ್ ಆಯ್ತಲ್ಲ, ಅದಾದಮೇಲೆ 12ಗೆ ಹೋಗಿದ್ದು, ಈಗಲೂ ಹಾಗೆ ರೇಸ್ ಆಗ್ತಾನೆ ಇದೆ TRP.
ಹ್ಮ್ ಹ್ಮ್
ಏನು ಬಿಗ್ ಬಾಸ್ TRP ಏನು ಚಾನಲ್ಲೇ ನಂಬರ್ 1 ಆಗಿದೆ ಇವಾಗ. ಕಲರ್ಸು 2017 ನಂಬರ್ 1 ಆಗಿದ್ದು, 2017 ನಂಬರ್ 1 ಆಗಿದ್ದು.
ಓಕೆ.
ಅದಾದಮೇಲೆ ಅದು ಬೇರೆ ಅದೇ ಥರ್ಡೋ ಸೆಕೆಂಡಿಗೋ ಹೋಗಿತ್ತು. ಬಟ್ ಅದು ಬಿಗ್ ಬಾಸ್ ಪ್ರತಿ ಸಲ ಬಂದಾಗಲೂ ಬೇರೆ ಸೀರಿಯಲ್ಸ್ ಎಲ್ಲ TRP ಜಾಸ್ತಿ ಆಗುತ್ತೆ, ಬೇರೆ ಎಲ್ಲ ಪ್ರೋಗ್ರಾಮ್ ಮೇಲೂ ಕೂಡ ಅದರ ಒಂದು ಇಂಪ್ಯಾಕ್ಟ್ ಇರುತ್ತೆ. ಅದೇ ರೀತಿ ಈ ಸಲ ಬಿಗ್ ಬಾಸು ತುಂಬ ಚೆನ್ನಾಗಾಗಿ ಚಾನಲ್ಲು ಕೂಡ ನಂಬರ್ 1 ಆಗಿದೆ. 2017 ನಂಬರ್ 1 ಆಗಿದೆ. ಎಷ್ಟೋ ಒಂದು 8-9 ವರ್ಷ ಆದಮೇಲೆ ಮತ್ತೆ ಚಾನಲ್ಲೇ ನಂಬರ್ 1 ಆಗಿದೆ. ಜಗದೀಶ್ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ.
ಹೌದಾ?
ಚೆನ್ನಾಗಾಗಿದೆ TRP. But ಅಂದರೆ ನನ್ಗನ್ಸುತ್ತೆ, ಓ ಸಖತ್ತಾಗಿದ್ದಾರೆ ಎಲ್ಲ ಕಂಟೆಸ್ಟೆಂಟ್ಸ್ ಅದರಿಂದ ಅಂತ ನನಗೆ ಅನ್ನಿಸ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಹಂಗೆ ನೋಡಿ ಸ್ವಲ್ಪ ಬೋರಿಂಗ್ ಕಂಟೆಸ್ಟೆಂಟ್ಸೇ ಇರೋದು. ಯಾಕಂದ್ರೆ ನಾನಿದ್ದೆ ಅಂದ್ಕೊಂಡು ನಾನು ಹೇಳಲ್ಲ, ಒಂದು 4 ಜನ ಆ್ಯಕ್ಟಿವ್ ಬಿಟ್ಟರೆ ತುಂಬ ಬೋರಿಂಗ್ ಇದ್ದಾರೆ.
I felt, even I feel ಸ್ವಲ್ಪ ಬೋರಿಂಗ್ ಕಂಟೆಸ್ಟೆಂಟ್ ಇದ್ದಾರೆ.
ಬಟ್ ಮೋಸ್ಟ್ಲಿ ಅದು ಬಿಗ್ ಬಾಸಿಂದ, ಜನರಿಂದ ಬರ್ತಾ ಇದೆ, ಬಿಗ್ ಬಾಸಿಗಿರೋ ಕ್ರೇಜಿಂದ ಬರ್ತಾ ಇದೆ ಅಂತ ಅನ್ಸುತ್ತೆ.
ಹ್ಮ್
ನಂಗೆ ಹಂಗೆ ನೋಡಿದ್ರೆ ಸೀಸನ್ 10 ತುಂಬ ಇಷ್ಟ. ಆ ಕಂಟೆಸ್ಟೆಂಟ್ಸ್ಗೋಸ್ಕರ ಫಸ್ಟ್ ಟೈಮ್ ನಾನು ಬಿಗ್ ಬಾಸ್ ನೋಡಿದಂದರೆ ಸೀಸನ್ 10.
ಹ್ಮ್ ಹೌದು.
ನಾನು ಯಾವಾಗಲೂ ವೀಕೆಂಡಲ್ಲಿ ಅಷ್ಟೇ ನೋಡೋದು, ಈಗಲೂ ಅಷ್ಟೇ ವೀಕೆಂಡ್ ನೋಡ್ತಾ ಇರೋದು. ಬಟ್ ಕಂಟೆಸ್ಟೆಂಟ್ಸ್ಗೋಸ್ಕರ ನೋಡಿದ್ದು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಅಂದರೆ season 10, because of Sangeetha and Vinay.
ನಾನು ಎವ್ರಿ ಡೇ ನೋಡಿದ್ದೀನಿ, ಒಂದಿನನೂ ಬಿಟ್ಟಿಲ್ಲ. ಬಟ್ ಈ ಸಲ ಸೀಸನಲ್ಲಿ ಸ್ವಲ್ಪ ಬೋರಿಂಗ್ ಕಂಟೆಸ್ಟೆಂಟ್ಸ್ ಇದ್ದರು.
ಓಕೆ.
ಜನ ಬಿಗ್ ಬಾಸ್ ಶೋಗೆ ಅವರ ಅಭಿಮಾನಿಗಳಿದ್ದಾರೆ. ಆ ಶೋ ಇಂದ ಚೆನ್ನಾಗಿ TRP ಬರ್ತಾ ಇದೆ ಅಂತ ನನ್ಗನ್ಸುತ್ತೆ.
ಹಾಂ. okay. ಓಕೆ.
ನಾವು ನಮ್ಮದು ಕೂಡ ಪಾತ್ರಗಳಿದೆ, ಇಲ್ಲ ಅಂತ ಹೇಳಲ್ಲ.
ಹಾಂ.
ಬಟ್ ಇನ್ನ ಮೋಸ್ಟ್ಲಿ ನಮ್ದು ಮೋಸ್ಟ್ಲಿ ಅದೃಷ್ಟನೂ ಚೆನ್ನಾಗಿರ್ಬೋದೇನೋ ಈ ಬ್ಯಾಚ್ದು. ಸೊ ಹಂಗಾಗಿ ಒಳ್ಳೆ TRP ಬರ್ತಾ ಇದೆ ನಮ್ಮದು.
ಓಕೆ.